ನಾಲ್ಕನೇ ತರಗತಿ ಸವಿಗನ್ನಡ ಪಾಠ ಒಂದು ಕನ್ನಡಮ್ಮನ ಹರಕೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆಯಿದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಲೆಯ ಹಾಲ್ ಹಾಲ್ತಂತೆ ಸವಿಜೇನು ಬಾಯ್ಗೆ, ತಾಯಿ ಅಪ್ಪುಗೆಯಂತೆ ಬಲು ಸೊಗಸು ಮೈಗೆ. ಗುರುವಿನೊಳ್ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿಗೆ ದುಡಿದು ಮಡಿ ಇಹಪರಗಳೇಳ್ಗೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಬರೆದವರು ಕುವೆಂಪು. ಇವರು ಕನ್ನಡಕ್ಕೆ ನಾವು ಹೋರಾಡಬೇಕು ಅಂದರೆ ಕನ್ನಡವನ್ನು ಮಾತಾಡಬೇಕು, ಕನ್ನಡದಲ್ಲಿ ಬರೀಬೇಕು, ಕನ್ನಡವನ್ನು ಬೆಳೆಸಬೇಕು, ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಮಾತಾಡಿದ್ದಾರೆ. ಈ ಕವಿತೆಯಲ್ಲಿ ಹೇಳಿದ್ದಾರೆ ಕನ್ನಡ ಹೇಗಿರುತ್ತೆ, ಕನ್ನಡವನ್ನು ನಾವು ಕಾಪಾಡಬೇಕು, ಕನ್ನಡ ಅಂದರೆ ಹೇಗೆ, ಕನ್ನಡ ಅಂದರೆ ನಾವು ಮಾತಾಡಿದ್ರೆ ಅಷ್ಟು ಚೆನ್ನಾಗಿರುತ್ತೆ, ಕನ್ನಡ ಮೊಲೆಯ ಹಾಲ್ತಂತೆ ಸವಿಜೇನು ಬಾಯಿಗೆ, ಕನ್ನಡ ಮಾತಾಡಿದ್ರೆ ಅಷ್ಟು ಸವಿಯಾಗಿರುತ್ತೆ ಅಂತ ಹೇಳಿದ್ದಾರೆ. ಇದರ ಅಭ್ಯಾಸವನ್ನು ಪುಸ್ತಕ ಪದಗಳ ಅರ್ಥ ಟಿಪ್ಪಣಿ, ಇಲ್ಲಿ ಪದಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ. ಕಾಪಾಡು, ರಕ್ಷಿಸು, ಹೀಗೆ ನಿಮ್ಮ ಇಲ್ಲಿ ಪದಗಳ ಅರ್ಥ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಕನ್ನಡವನ್ನು ಮರೆತರೆ ಕನ್ನಡಮ್ಮನನ್ನು ಮರೆತಂತೆ. ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕನ್ನಡ ನುಡಿಯ ಸೊಗಸನ್ನು ಮೊಲೆಯ ಹಾಲು, ಸವಿಜೇನು ಹಾಗೂ ತಾಯಿಯ ಅಪ್ಪುಗೆಗೆ ಹೋಲಿಸಲಾಗಿದೆ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಇಲ್ಲಿ ಕೆಲವು ಆಪ್ಷನ್ಗಳು ಕೊಟ್ಟಿದ್ದಾರೆ, ಅದರಲ್ಲಿ ಸರಿಯಾದ ಆಪ್ಷನನ್ನು ನಾವಿಲ್ಲಿ ಆರಿಸ್ಬಿಟ್ಟು ಬರಿಬೇಕು.
ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಲೆಯ ಹಾಲ್ತಂತೆ ಡ್ಯಾಶ್ ಬಾಯ್ಗೆ ಸವಿಜೇನು ಬಾಯ್ಗೆ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಕನ್ನಡದ ದಲ್ಲಿ ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲನ್ನು ಇಲ್ಲಿ ನೋಡಿಕೊಂಡು ಬರೆದ್ರೆ ಆಯಿತು. ಇಲ್ಲಿ ಕೆಲವೊಂದು ಪ್ರಾಸಪದಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾದ ಪ್ರಾಸಪದವನ್ನು ನಾವು ಬರೀಬೇಕು. ದಮ್ಮಯ್ಯ ಕಂದಯ್ಯ, ಹೋರಾಡು ಕಾಪಾಡು, ಬಾಯಿಗೆ ಮೈಗೆ, ಬಾಳ್ಗೆ ಇಹಪರಳ್ಗೆ, ಚಿನ್ನ ರನ್ನ. ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಬರಹದ ನಾವೀಗ ಪದವನ್ನು ಓದ್ಬೇಕಾದ್ರೆ ನಾವು ಓರಾಡು, ಹೋರಾಡು, ಓ ಹ ವ್ಯತ್ಯಾಸ ನೋಡ್ಬಿಟ್ಟು ಬರಿಬೇಕು. ಓರಾಡು ಅಲ್ಲ ಹೋರಾಡು, ಹರಕೆ ಅರಕೆ, ಅರಕೆ ಹರಕೆ, ಆನಂದ ಆನಂದ ಆನಂದ, ಅಯ್ಯೋ ಅಯ್ಯೋ ಅಯ್ಯೋ, ಹಾಲು ಹಾಲು ಹಾಲು, ಅಪ್ಪುಗೆ ಹಪ್ಪುಗೆ. ಸರಿಯಾದ ಉಚ್ಚಾರಣೆ ಮತ್ತು ಅಕ್ಷರ ಅಪ್ಪುಗೆ. ಇಲ್ಲಿ ಸಜ ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ. ವೃತ್ತದೊಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಿರಿ. ನೋಡು, ಕೊಟ್ಟಿರುವ ಸಜಾತಿ ಒತ್ತಕ್ಷರ ಅಂದರೆ ಅದೇ ಅಕ್ಷರಕ್ಕೆ ಅದರದೇ ಒತ್ತಕ್ಷರ ಬಂದರೆ ಅದು ಸಜಾತಿ ಒತ್ತಕ್ಷರ. ಆ ಒಂದು ಅಕ್ಷರಕ್ಕೆ ಬೇರೆ ಅಕ್ಷರದ ಒತ್ತಕ್ಷರ ಬಂದರೆ ಅದು ವಿಜಾತಿ ಒತ್ತಕ್ಷರ. ಇದು ನಾಗೆ ನಾವತ್ತು ಇದು ಸಜಾತಿ, ಸೋಗೆ ನಾವತ್ತು ಇದು ವಿಜಾತಿ, ಶಾಗೆ ಟಾವತ್ತು ಇದು ವಿಜಾತಿ, ಹಾಗೆ ರಾವತ್ತು ಇದು ವಿಜಾತಿ, ಬಾಗೆ ಬಾವತ್ತು ಇದು ಸಜಾತಿ, ಯಾಗೆ ಯಾವತ್ತು ಸಜಾತಿ, ಸಾಗೆ ತಾವತ್ತು ವಿಜಾತಿ, ಟಾಗೆ ಟಾವತ್ತು ಸಜಾತಿ, ತಾಗೆ ತಾವತ್ತು ಇದು ಸಜಾತಿ, ಮಾಗೆ ಮಾವತ್ತು ಸಜಾತಿ, ಶೇಗೆ ರಾವತ್ತು ಇದು ವಿಜಾತಿ, ಕಾಗೆ ಕ್ಷಾವತ್ತು ಶಾವತ್ತು ಇದು ವಿಜಾತಿ, ಪಾಗೆ ಪಾವತ್ತು ಇದು ಸಜಾತಿ, ಶೇಗೆ ನಾವತ್ತು ಇದು ವಿಜಾತಿ. ಸಜಾತಿ ಸಜಾತಿ ಅಕ್ಷರವನ್ನು ಸಜಾತಿ ಒತ್ತಕ್ಷರವನ್ನು ಎಲ್ಲಿ ಬರಿಬೇಕು? ವೃತ್ತದೊಳಗೆ. ವಿಜಾತಿ ಒತ್ತಕ್ಷರಗಳನ್ನು ಯಾವುದ್ರಲ್ಲಿ ಬರಿಬೇಕು? ಚೌಕದಲ್ಲಿ ಬರಿಬೇಕು. ಸಜಾತಿ ವಿಜಾತಿ.
ಕೊಟ್ಟಿರುವ ಸಾಲುಗಳಲ್ಲಿ ವೇಗವಾಗಿ ಉಚ್ಚರಿಸಿ. ಇದು ನಿಮ್ಮ ಉಚ್ಚಾರಣೆಯು ಸ್ಪಷ್ಟವಾಗಿ ಆಗಲು ಇದೊಂದು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಈ ಚಟುವಟಿಕೆಯನ್ನು ನೀವು ಮಾಡಬೇಕು. ಇಲ್ಲಿ ಕೊಟ್ಟಿರೋ ಪದಗಳನ್ನು ಸ್ಪೀಡಾಗಿ ಓದಬೇಕು. ಟಗರಿಗೆ ತರಗು ತಂದು ಹಾಕು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಾಗೆ ಪುಕ್ಕ ಗೂಬೆ ಪುಕ್ಕ. ಪದ್ಯದಲ್ಲಿ ನೀವು ಇಷ್ಟಪಡುವ ನಾಲ್ಕು ಸಾಲುಗಳನ್ನು ಬರೆಯಿರಿ. ಪದ್ಯದಲ್ಲಿರುವ ನಾಲ್ಕು ಸಾಲುಗಳನ್ನು ನಿನಗಿಷ್ಟವಾದ, ಇಲ್ಲಿ ಕನ್ನಡ ಇಲ್ಲಿ ನಾಲ್ಕು ಸಾಲು ಬರೆದಿದೆ, ನಿನಗಿಷ್ಟವಾದ ನಾಲ್ಕು ಸಾಲನ್ನು ನೀನು ಬರಿಬೋದು. ಇಲ್ಲಿಗೆ ಮೊದಲನೇ ಪದ್ಯದ ಎಲ್ಲ ಭಾಷಾ ಚಟುವಟಿಕೆಗಳು ಮುಕ್ತಾಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.